Dharmasthala case ಮತ್ತಷ್ಟು ಚುರುಕು. FSL ವರದಿ ಇನ್ನೂ ಬಂದಿಲ್ಲ, SIT ಅಧಿಕಾರಿಗಳು ಅವರ ಕೆಲಸ ಮಾಡ್ತಿದ್ದಾರೆ ಎಂದ ಜಿ ಪರಮೇಶ್ವರ್.
ಜೈಲಿಗೆ ಹೋಗ್ತಾರೆ ಎಂದಿದ್ದ HDKಗೆ DK punch. ಜೈಲಿಗೆ ಹಾಕಿಸ್ಬೇಕು ಅಂತ ಷಡ್ಯಂತ್ರ ನಡೆಸ್ತಾ ಇದ್ದಾರೆ, ನಡೆಸ್ಲಿ, ಪಾಪ ಕುಮಾರಸ್ವಾಮಿ ಅವರಿಗೆ ಒಳ್ಳೇದೇ ಆಗ್ಲಿ ಅಂತ ಬಂಡೆ ಬಾಂಬ್.
ನೋಡಿ, ಬುರುಡೆ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಅನ್ನ ತೆರೆದುಕೊಳ್ತಾ ಇದೆ. ಇನ್ನೇನು ಮುಗೀತು, ಇನ್ನೇನು ಮುಗೀತು, ಇನ್ನೇನು ಮುಗೀತು ಅಂದ್ಕೊಳ್ತಿರುವಾಗಲೇ ಈಗ ಏನೋ ಸ್ಟಾರ್ಟ್ ಆಯ್ತು, ಈಗೇನೋ ಆರಂಭ ಆಯ್ತು, ಮತ್ತೊಂದೇನೋ ಸಿಕ್ತು, ಮತ್ತೊಂದೇನೋ ಆಯ್ತು ಅನ್ನೋ ತರ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸೊ ಬಂಗ್ಲೆ ಗುಡ್ಡದ
ಎಲ್ಲ ಕಡೆ ಆವರಿಸ್ಕೊಳ್ತಾ ಇದೆ.
ಭೂತವಿಡದ ಬಂಗ್ಲೆ ತರ ಎಲ್ಲ ಕಡೆ ಆವರಿಸ್ಕೊಳ್ತಾ ಇದೆ, ಬಿಟ್ಟು ಹೋಗ್ತಾ ಇಲ್ಲ. ಇನ್ನೇನು ಮುಗೀತು ಅನ್ನೋಷ್ಟೊಳಗೆ ಇನ್ನೊಂದೇನೋ ಆರಂಭ. ಏನಾಗ್ತಾ ಇದೆ ಆಕ್ಚುಲಿ? ಬಂಗ್ಲೆ ಗುಡ್ಡದಲ್ಲಿ ಇಂದೂ ಕೂಡ ಶೋಧ ನಡೆದಿದೆಯಂತೆ, ಇದು ಯಾರಿಗೂ ಗೊತ್ತೇ ಇಲ್ಲ. ಇಂದು ಬಂಗ್ಲೆ ಗುಡ್ಡಕ್ಕೆ SIT sudden ಭೇಟಿ ಕೊಟ್ಟಿದ್ಯಾಕೆ? PWD ಇಂಜಿನಿಯರ್ಗಳ ಜೊತೆ ಮಹಜರು ಕುತೂಹಲಕ್ಕೆ ಕಾರಣವಾಗಿದೆ SIT ಅಧಿಕಾರಿಗಳ ನಡೆ.
ಬುರುಡೆ ಕೇಸ್ಗೆ ದಿನಕ್ಕೊಂದು ತಿರುವು ಸಿಗ್ತಾನೆ ಇದೆ, ನೀವು ಕೂಡ ಗಮನಿಸ್ತಾ ಇದ್ದೀರಿ. ನೋಡಿ, ಬಂಗ್ಲೆಗುಡ್ಡದಲ್ಲಿ ಇವತ್ತು ನಡೆದಿದೆಯಂತೆ ಶೋಧ ಕಾರ್ಯಾಚರಣೆ. ಇವತ್ತು ಬಂಗ್ಲೆಗುಡ್ಡಕ್ಕೆ SIT ಅಧಿಕಾರಿಗಳು ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಏಕಾಏಕಿ ಭೇಟಿಯನ್ನ ನೀಡಿ ಬಂಗ್ಲೆಗುಡ್ಡವನ್ನ ಕಂಪ್ಲೀಟ್ಲಿ ಶೋಧವನ್ನ ಮಾಡಿದ್ದಾರೆ. PWD ಎಂಜಿನಿಯರ್ಗಳ ಜೊತೆ ಮಹಜರು ನಡೆದಿರುವಂತದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಧಿಕಾರಿಗಳ ನಡೆ ಒಂದು ಕಡೆ ಗೌಪ್ಯತೆಯನ್ನ ಕಾಪಾಡೋದು ಎಲ್ಲರ ಹಕ್ಕಾಗಿದೆ. ಬಟ್ ಸಡನ್ ಸಡನ್ ಆಗಿ ಯಾಕೆ ಏನು ಬಂಗ್ಲೆಗುಡ್ಡಕ್ಕೆ ಎಂಟ್ರಿ ಕೊಟ್ರು? ಯಾಕಂತಂದ್ರೆ ಈಗಾಗಲೇ ಒಂದು ಕಡೆ ಜಯಂತ್ ಕೊಟ್ಟಿರುವಂತಹ ಹೇಳಿಕೆ ಬಹಳ ದೊಡ್ಡ ಮಟ್ಟದಲ್ಲಿ ತಿರುವನ್ನ ಪಡ್ಕೊಳ್ತಾ ಇದೆ. ಇತ್ತ ಚಿನ್ನಯ್ಯ ಕೂಡ ಒಂದೊಂದೇ ಆತ ಕೊಟ್ಟಂತಹ ಹೇಳಿಕೆಗಳ ವಿಡಿಯೋ ಕೂಡ ರಿಲೀಸ್ ಆಗ್ತಾ ಇದೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಇವತ್ತು ಇಲ್ಲಿ ಏನಾದ್ರೂ ಮಹಜರನ್ನ ನಡೆಸುವುದಕ್ಕೆ PWD ಅಧಿಕಾರಿಗಳ ಜೊತೆ ಹೋದ್ರ ಹೇಗೆ ಅಂತ?
ಏನ್ ಅಂದ್ರೆ ಏನ್ ಗೊತ್ತಾ, ಇಲ್ಲಿ ಯಾವುದೇ ರೀತಿ ಉರುಳುಗಳು ನಾವೇನು ಹೇಳಕ್ ಬರಂಗಿಲ್ಲ ಅವೆಲ್ಲ.
ಕಾಂಟ್
ಅಂದ್ರೆ ನಮಗೆ ಇಲ್ಲಿ ಇವರೇನು ಎಲ್ಲ ಅಧಿಕೃತವಾಗಿ ವರದಿಯನ್ನ ಕೊಡ್ತಾ ಇಲ್ಲ ಮಾಧ್ಯಮದವರಿಗೆ.
ಇಲ್ಲ ಇಲ್ಲ ಇಲ್ಲ.
ಯಾವುದೇ ಮಾಧ್ಯಮಕ್ಕೂ ಕೂಡ ಇವರೇನು ವಿಚಾರಗಳನ್ನ ಬಹಿರಂಗ ಪಡಿಸ್ತಾ ಇಲ್ಲ.
ಹ್ಮ್ ಹ್ಮ್
ಇವ್ರಿವ್ರು ಇಷ್ಟ ಬಂದಂಗೆ ಇವ್ರಿವ್ರು ಮಾಡ್ಕೊಳ್ತಾ ಇದ್ದಾರೆ, ಆಯ್ತಾ?
ಹೌದು,
ಇಲ್ಲಿ ಏನ್ ಆಗ್ತಾ ಇದೆ ಆಕ್ಚುಲಿ ಅವತ್ತಿಂದ ಬಾಯ್ ಬಡ್ಕೊಂಡು ಕೇಳ್ತಾ ಇದ್ದಾರೆ ಜನ, ಕೇಳ್ತಾ ಇದ್ದಾರೆ, ನಾವು ಕೇಳ್ತಾ ಇದೀವಿ. ಒಂದು ಅಧಿಕೃತ ಒಂದು ಮಧ್ಯಂತರ ವರದಿಯನ್ನ ಕೊಡಿ, ಜನರು ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಏನಾಗ್ತಾ ಇದೆ, ಏನಾಗ್ತಾ ಇದೆ, ಏನಾಗ್ತಾ ಇದೆ. ಹೋಗ್ತಾ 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 ತಣ್ಣಗಾಗ್ತಾ ಇದೆ. ಆದ್ರೆ ನಾವು ಬಿಡ್ತಾ ಇಲ್ಲ. ನಾವು ಪ್ರತಿದಿನ ರೆಬೆಲ್ TV ದಿನನಿತ್ಯ ಏನ್ ಆಗ್ತಾ ಇದೆ ಅನ್ನೋದನ್ನ ಜನರಿಗೆ ತೋರಿಸ್ಲೇಬೇಕು, ಹೇಳಲೇಬೇಕು ಅಂತ ನಾವು ನಿಂತ್ಕೊಂಡ್ಬಿಟ್ಟಿದೀವಿ.
ಹೈಪ್ ಮಾಡ್ತಾನೆ ಇದೆ.
ನಾವು ಪ್ರತಿನಿತ್ಯ ಅಪ್ಡೇಟ್ ಕೊಡ್ತಾ ಇದೀವಿ, ಯಾಕಂದ್ರೆ ನಮ್ಮ ಆಡಿಯನ್ಸ್ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ, ಆಯ್ತಾ?
ಹೌದು.
ಸೊ ಇಲ್ಲಿ ಇದ್ದಕ್ಕಿದ್ದಂಗೆ ಅದೇನೋ ಇನ್ ಮುಂದೆ ಮಹಜರು ನಡೆಯೋದಿಲ್ಲ, ಇಲ್ಲಿಗೆ ಮಹಜರು ಶೋಧ ಅಂತ್ಯ ಅಂತ ಹೇಳಿದ್ರು. ಆಮೇಲೆ ಸಡನ್ ಆಗಿ ಇವತ್ತು ಇದ್ದಕ್ಕಿದ್ದಂಗೆ ಯಾಕೆ ಬಂದ್ರು? ಬನ್ನಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ಬ್ರೇಕಿಂಗ್. ಇಂದು ಏಕಾಏಕಿ ಬಂಗ್ಲೆ ಗುಡ್ಡಕ್ಕೆ ಭೇಟಿ ಕೊಟ್ಟಿದ್ ಯಾಕೆ ಅನ್ನುವಂಥ ಪ್ರಶ್ನೆ. SIT ಅಧಿಕಾರಿಗಳ ನಡೆಯೇ ಒಂದು ರೀತಿ ನಿಗೂಢ.
ನಿನ್ನೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಬುಲಾವು ನೀಡಿದ್ರು SIT. FSL ವರದಿ ಏನ್ ಬಂದಿದೆ? FSL ವರದಿ ಬಗ್ಗೆ ಇವತ್ತಿನವರೆಗೂ ಕಿಂಚಿತ್ತೂ ಅಧಿಕೃತವಾದ ಮಾಹಿತಿಯನ್ನ SIT ಕಡೆಯಿಂದ ಬಿಟ್ಟೇ ಇಲ್ಲ. ಏನ್ ಮಾಡ್ತಾ ಇದ್ದೀರಾ ನೀವು ಹಂಗಾದ್ರೆ? ಯಾವ ರೀತಿ ವರದಿಯನ್ನ ನೀವು ತಯಾರಿ ಮಾಡ್ತಾ ಇದ್ದೀರಾ? ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾ ಇದ್ದೀರಾ? ಸಾಕಷ್ಟು ಪ್ರಶ್ನೆಗಳು, ಕುತೂಹಲಗಳು, ಅನುಮಾನಗಳು ಕೂಡ ಈ ಸಂದರ್ಭದಲ್ಲಿ ಮೂಡ್ತಾ ಇವೆ.
ಏಕಾಏಕಿ ಇವತ್ತು ಬಂಗ್ಲೆಗುಡ್ಡಕ್ಕೆ ಭೇಟಿಯನ್ನ ಕೊಟ್ಟಿದ್ಯಾಕೆ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇರೋದ್ರ ನಡುನಡುವೆನೆ ಈಗ ನೋಡಿ, ನಿನ್ನೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೂಡ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಕರೆದು ವಿಚಾರಣೆಯನ್ನು ಕೂಡ ಮಾಡಿದ್ರು. ಯಾಕಂತಂದ್ರೆ ಆ ಸಂದರ್ಭದಲ್ಲಿ ಹೇಗಿತ್ತು, ಯಾಕಂದ್ರೆ ಸಾಕಷ್ಟು ಸಾವು ನೋವುಗಳು ಸಂಭವಿಸಿದೆ, ಅತ್ಯಾಚಾರಗಳಾಗಿದೆ, ಕಗ್ಗೊಲೆಗಳಾಗಿದೆ ಅನ್ನುವಂತಹ ಮಾಹಿತಿ ನಮಗೆ ಸಿಕ್ಕಿದೆ. ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಗಿದ್ರಿ, ಅಂದ್ರೆ ಮಾಜಿ ಅಧ್ಯಕ್ಷರುಗಳ ಈಗ ಆಗಿದ್ರಿ, ಬಟ್ ಆ ಸಂದರ್ಭದಲ್ಲಿ ಹೇಗಿತ್ತು ವ್ಯವಸ್ಥೆ? ನೀವೇನಾದ್ರೂ ಈ ಘಟನೆಗಳನ್ನ ಕೇಳಿದ್ದೀರಾ ಅಥವಾ ಕಣ್ಣಾರೆ ಗಮನಿಸಿದ್ದೀರಾ? ಅದ್ರ ಬಗ್ಗೆ ಹೇಳಿ ಅಂತನೂ ಕೂಡ ಈಗಾಗಲೇ ಅಧಿಕಾರಿಗಳು ಕರೆಸಿ ಮಾತಾಡಿರುವಂತದ್ದು. ಬಟ್ ಆ ಹೇಳಿಕೆ ಏನಾಗಿದೆ ಏನೋ ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಕೊಡ್ತಾ ಇಲ್ಲ SIT ಅಧಿಕಾರಿಗಳು.
ಕೊಡಲ್ಲ, ಕೊಡೋದು ಇಲ್ಲ. ಇವ್ರು ಕೊಡೋವರೆಗೂ ಜನ ಕನ್ಫ್ಯೂಷನ್ ಅಲ್ಲೇ ಸಾಯ್ಬೇಕು ಒಟ್ಟಿನಲ್ಲಿ. ಅದೇನ್ ಕೆಲಸ ಕಿತ್ ಗುಡ್ಡೆ ಆಗ್ತಾ ಇದಾರೋ ಒಂದು ಗೊತ್ತಿಲ್ಲ. ನಿಮಗೆ ಬಿಲ್ಡಪ್ ಕೊಟ್ಟು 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 ನಾವು SIT ಅವರಿಗೆ ಓವರ್ ಬಿಲ್ಡಪ್ ಆಗೋಯ್ತು ನಿಮಗೆಲ್ಲ. ಒಂದು ಮಧ್ಯಂತರ ವರದಿಯನ್ನು ಕೊಡಬೇಕು ಅನ್ನೋದೊಂದು ಸ್ವಲ್ಪ ನಿಮಗೆ ತಲೆಯಲ್ಲಿ ಜ್ಞಾನ ಇಲ್ವಾ ಅಂತ. ಯಾಕಂತಂದ್ರೆ ಇದು ಧರ್ಮಕ್ಕೆ ವಿಚಾರ ಸಂಬಂಧಪಟ್ಟಿದ್ದು, ಕ್ಷೇತ್ರದ ವಿಚಾರ ಇದು.
ಹೌದು
ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಭಕ್ತಾದಿಗಳಿರುವಂತ ಒಂದು ವಿಚಾರ ಇದು.
ಹೌದು,
ಭಕ್ತಾದಿಗಳ ಇನ್ವಾಲ್ವ್ಮೆಂಟ್ ಅಂದ್ರೆ ಈ ವಿಚಾರಕ್ಕೆ ಇನ್ವಾಲ್ವ್ಮೆಂಟ್ ಯಾವ ರೀತಿ ಅಂತಂದ್ರೆ ಮಾನಸಿಕವಾಗಿ ಅವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಆಗ್ತಿರುವಾಗ, ನೀವು ಅವ್ರ ಮನಸ್ಸಲ್ಲಿ ಯಾವ ರೀತಿ ಕನ್ಫ್ಯೂಷನ್ಸ್ ಓಡ್ತಿರುವಾಗ ನೀವು ಅದನ್ನ ಬಿಡ್ಬೇಕಲ್ವಾ?
ಅವರ ಧಾರ್ಮಿಕ ಧಕ್ಕೆಗೆ ಎಸ್
ಮಧ್ಯಂತರ ವರದಿ ರಿಲೀಸ್ ಮಾಡ್ಬೇಕಲ್ವಾ? ಏಕಾಏಕಿ ಹೋಗ್ತೀರಂತೆ, ಬಂಗ್ಲೆ ಗುಡ್ಡಕ್ಕೆ ಹೋಗ್ತಿರಂತೆ, ಟೇಪು ತಗೊಂಡು ಏನು ಸ್ಕೇಲು ಬಳಪ ತಗೊಂಡು ನೀವೇನು ಆಟ ಆಡ್ತಾ ಇದೀರಾ ನೀವು? ಏಕಾಏಕಿ ಯಾಕೆ ಹೋದ್ರಿ ಇವತ್ತು ಬಂಗ್ಲೆ ಗುಡ್ಡಕ್ಕೆ ಹಂಗಾದ್ರೆ? ಯಾರ ಹೇಳಿಕೆ ಆಧಾರದ ಮೇಲೆ, ಯಾರ ದೂರಿನ ಆಧಾರದ ಮೇಲೆ ಕೊಡ್ರಿ?
ಅಂದ್ರೆ ಅವ್ರು ನಮ್ಮನ್ನ ಕೇಳ್ತಾರೆ.
ಪ್ರತಿನಿತ್ಯ ಕೊಡ್ರಿ. ಬೇರೆ ಯಾವ್ದಾದ್ರು ಊರುಗಳಲ್ಲಿ ಕ್ರೈಮ್ ಆದ್ರೆ ನೀವು ತಕ್ಷಣಕ್ಕೆ ಬಂದು ಬೈಟ್ ಕೊಡ್ತೀರಾ, ಹಿಂಗಿಂಗೆ ಆಯ್ತು ಹಿಂಗಿಂಗೆ ಆಯ್ತು ಅಂತ. ಕೊಡಿ. ದಿನನಿತ್ಯ ಏನಾಗ್ತಾ ಇದೆ, ದಿನನಿತ್ಯ ಪ್ರತಿನಿತ್ಯ ಏನಾಗ್ತಾ ಇದೆ ಹೇಳಿ. ಯಾಕೆ ಹೇಳಕ್ಕಾಗ್ತಿಲ್ಲ? ಜನರ ಈ ವಿಚಾರವನ್ನ ಮುಚ್ಚಿಡುವಂತ ಕೆಲಸ ಯಾಕೆ? ಯಾಕೆ ಕ್ಲೀನ್ ಚಿಟ್ ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ? ಇಲ್ಲಿ ಒಂದ್ ವೇಳೆ ದೌರ್ಜನ್ಯಗಳು ನಡೆದಿದ್ರೆ, ಒಂದ್ ವೇಳೆ ತಪ್ಪುಗಳು ನಡೆದಿದ್ರೆ ಅಂತವ್ರಿಗೆಲ್ಲ ಕ್ಲೀನ್ ಚಿಟ್ ಕೊಟ್ಬಿಡೋಣ, ಜನರನ್ನ ಏನು ಮಣ್ಮುಕ್ಸಿ ಅಂತ ಅನ್ಕೊಂಡಿದ್ದೀರಾ? ಮೀಡಿಯಾದವ್ರನ್ನ ಕಣ್ತಪ್ಪಿಸಿ ಅನ್ಕೊಂಡಿದ್ದೀರಾ?
ಸಾಧ್ಯನೇ ಇಲ್ಲ.
ಅಲ್ಲ, ಸಾಧ್ಯ ಇದೆ ಅದು. ಅಯ್ಯೋ, ಸಾಧ್ಯ ಇಲ್ಲ ಅಂತ ಅನ್ಕೊಳ್ಳೋದೇ ತಪ್ಪು. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬಿಡ್ತಾರೆ. ಇವತ್ತೆಲ್ಲ ನಿಂತಿರೋದು ದುಡ್ಡಿನ ಮೇಲೆ. ದುಡ್ಡು ಅಂತ ಒಂದಿದ್ರೆ ಇವತ್ತು ನ್ಯಾಯ, ನೀತಿ ಎಲ್ಲ, ಧರ್ಮ ಎಲ್ಲನೂ ಕೊಂಡ್ಕೊಂಡ್ಬಿಡ್ಬೋದು, ಎಲ್ಲನೂ ಕೊಂಡ್ಕೊಂಡ್ಬಿಡ್ಬೋದು. ಏಕಾಏಕಿ ಯಾಕಪ್ಪ ಹೋದ್ರಿ ನೀವು ಬಂಗ್ಲೆ ಗುಡ್ಡಕ್ಕೆ ಇಷ್ಟು ದಿನ ಇಲ್ದಿದ್ದು? ಮಾಧ್ಯಮದವ್ರನ್ನ ಕಣ್ ತಪ್ಪಿಸಿ, ಎಲ್ಲರನ್ನೂ ಕೂಡ ಕಣ್ ತಪ್ಪಿಸಿ ಯಾಕೆ ಹೋದ್ರಿ ನೀವು?
ಏನ್ ವಿಚಾರ?
ಅಂದ್ರೆ ನಿನ್ನೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಬುಲಾವ್ ಮಾಡಿದ್ರು, ಕರೆಸಿದ್ರು ಗ್ರಾಮ ಪಂಚಾಯತಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳನ್ನ.
ಅಧ್ಯಕ್ಷರುಗಳು, ಹೌದು,
ಅಂದ್ರೆ ಅವರು ಕೊಟ್ಟಂತ ಹೇಳಿಕೆ ಆಧಾರದ ಮೇಲೆ ಇವತ್ತೇನಾದ್ರೂ ನಡೆದಿರ್ಬೋದು.
ಮೇ ಬಿ.
ನಿನ್ನೆ ಅವರಿಗೆ ಬುಲಾವ್ ನೀಡಿದ್ವಿ, ನಾವೇ ಹೇಳಿದ್ವಿ ಸುದ್ದಿನ ಅದನ್ನ.
ಹ್ಮ್
ಒಂದಷ್ಟು ಖತರ್ನಾಕ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸಾರಿ ಅಧಿಕಾರಿಗಳಲ್ಲ, ಒಂದಷ್ಟು ಈ ಹಿಂದೆ ಇದ್ದವರು ಖತರ್ನಾಕಲ್ಲೇ ಖತರ್ನಾಕ್ ಅವರು ಇದ್ದಾರೆ ಕೆಲವರು.
ಹ್ಮ್ ಹ್ಮ್
ಅದರಲ್ಲಿ ಯಾರೋ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚಿನ್ನಯ್ಯನ ಮೇಲೆ ಆರೋಪ ಮಾಡೋದಲ್ಲ, ಇವನು ಶವಗಳನ್ನ ಹೂಳುವಾಗ ಚಿನ್ನ ಕದೀತಿದ್ದ, ನೀವೇನ್ ಅವಾಗ ಕತೆ ಮೇಯಿಸ್ತಾ ಇದ್ರ?
ಹ್ಮ್ ನೋಡಿ ಯಾಕೆ ಸುಮ್ಮನಿದ್ರಿ ಹಾಗಾದ್ರೆ?
ಅವಾಗೇನ್ ಕತೆ ಮೇಯಿಸ್ತಾ ಇದ್ರ? ಅವ್ನು ಕಳ್ಳ ಅಂತ ಹಿಡ್ಕೊಡ್ಬೇಕಿತ್ತು.
ಹ್ಮ್
ಸೊ ಅದು ನೋಡಿ ನೀವು ತಪ್ಪುಗಿದ್ರಿ ಅಂದ್ರೆ ನೀವು ಮಹಾಕಳ್ಳರು.
ಹ್ಮ್
ಒಬ್ಬ ಕಳ್ಳ ಕದಿಯೋದನ್ನು ನೋಡಿನೂ ಕೂಡ ನನಗೆ ಯಾಕೆ ಬೇಕು ಅಂತ ಹೋದ್ರೆ ಅದು ಕೂಡ ತಪ್ಪೆ.
ಹೌದು,
ತನ್ನ ಆತ್ಮಸಾಕ್ಷಿಗೆ ಮೋಸ ಮಾಡ್ಕೊಂಡಂಗೆ. ನೀವ್ಯಾಕೆ 12 ವರ್ಷದಿಂದ ಅದನ್ನ ಆತ್ಮಸಾಕ್ಷಿ ಮೋಸ ಮಾಡ್ಕೊಂಡು ಇವತ್ತು ಬಂದು ಒದರ್ತಾ ಇದ್ರಿ ದೊಡ್ಡ ಹೈಪ್ ಆದಾಗ?
ಸೈಲೆಂಟ್ ಆದ್ರಿ.
ಇರ್ಬೋದು, ಇವ್ರು ಕತೆ ಕಟ್ಟಿರ್ಬೋದು, ಸುಳ್ಳು ಹೇಳಿರ್ಬೋದು, ಅಥವಾ ಸೌಜನ್ಯ ಪ್ರಕರಣವನ್ನ ಹೈಪ್ ಮಾಡೋದಕ್ಕೆ ಏನೋ ಪೋಣಿಸಿರ್ಬೋದು, ಕತೆಗಳನ್ನ ಪೋಣಿಸಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದ್ದಕ್ಕಿದ್ದಂಗೆ ಇವತ್ತು SIT ಅಧಿಕಾರಿಗಳು ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದೊಂಥರ ನಿಗೂಢ ಅನ್ಸಲ್ವಾ?
ಯಾಕೆ?
ಈ ತರ ನಿಗೂಢವಾಗಿ ತನಿಖೆ ಮಾಡುವಂತ ಅವಶ್ಯಕತೆ ಏನಿದೆ?
ಹೌದು ಹೌದು ಹೌದು. ಹ್ಮ್
ಬಿಚ್ಚಿಡಿ ಜನರ ಮುಂದೆ, ಯಾಕ್ರಿ ಬಿಚ್ಚಿಡಲ್ಲ ನೀವು? ಯಾವುದೋ ಒಂದು ಸಣ್ಣ ಪುಟ್ಟ ಕ್ರೈಮ್ ಆದ್ರೆ ಊರಿಗೆಲ್ಲ ಬೈಟ್ ಕರೆಸಿ ಇಡೀ ಊರಿಗೆಲ್ಲ ಹೇಳ್ತೀರಾ, ಸ್ಟೇಟ್ಮೆಂಟ್ ಕೊಡ್ತೀರಾ, ಕೊಡಲ್ವಾ?
ಸ್ಟೇಟ್ಮೆಂಟ್ ಕೊಡ್ತಾರೆ. ಹಾ, ಕೊಡ್ತಾರೆ.
ಕೊಡ್ತಾರಲ್ವಾ?
ಎಸ್, ಅಂದ್ರೆ ಇಲ್ಲೇ ಕೇಳಿದ್ರೆ ಗೌಪ್ಯತೆ ಕಾಪಾಡಬೇಕು.
ಮತ್ತೆ ಗೌಪ್ಯತೆ ಯಾಕೆ? ಓಕೆ, ಏನೋ ಸಾಕ್ಷ್ಯನಾಶ ಆಗುವಂತ ಸಾಧ್ಯತೆ ಇವೆ, ಅದು ಆರಂಭದಲ್ಲಿ ಇತ್ತು, ಆ ಥರ ಪರಿಸ್ಥಿತಿ ಆರಂಭದಲ್ಲಿ ನಾವೇ ಹೇಳ್ತಾ ಇದ್ವಿ.
ಹಾ. ಹ್ಮ್ ಹ್ಮ್ ಹ್ಮ್
ಓಕೆ, ಗೌಪ್ಯತೆಯನ್ನು ಕಾಪಾಡ್ಕೊಳ್ಳಿ ಸರ್ ನೀವು, ನಾಳೆ ದಿನ ಸಾಕ್ಷ್ಯನಾಶ ಆದ್ರೆ ಯಾರು ಹೊಣೆ?
ಹ್ಮ್
ಇವಾಗೇನು, ಈಗ ಏನದು ಅಲ್ಲಿ ಸರ್ಕಾರಿ ವಕೀಲರು ನೋಡಿದ್ರೆ Dharmasthala ದಲ್ಲಿ ಷಡ್ಯಂತ್ರ ನಡೆದಿರೋದು ಸಾಬೀತಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವ್ರು ನೋಡಿದ್ರೆ ಹೋಯ್ತಾರೆ, ಟೇಪ್ ತಗೊಂಡು ಹೋಯ್ತಾರೆ, ಒಂದ್ ನಾಲ್ಕೈದು ಜನ ಸಾಲು ಒಳ್ಳೆ ಊಟಕ್ಕೆ ಹೋದಂಗೆ ಹೋಯ್ತವ್ರಲ್ಲಿ. ಏನ್ ಬೀಗ್ರೂಟ ಮಾಡ್ತಾವ್ರ ಅಲ್ಲಿ ಬಂಗ್ಲೆಗುಡ್ಡದಲ್ಲಿ? ಸಾಲಕ್ಕೆ ಹೋಯ್ತಾರೆ, ಸ್ಲೇಟು ಬಳಪ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ ಟೇಪ್ ಹಿಡ್ಕೊಂಡು.
ಹ್ಮ್
ಏನ್ ಮಾಡ್ತಾ ಇದೀರಾ ನೀವು ಹಂಗಾದ್ರೆ? ಅವ್ರು ನೋಡಿದ್ರೆ Dharmasthala ದಲ್ಲಿ ಷಡ್ಯಂತ್ರ ಅಂತಾರೆ, ನೀವು ನೋಡಿದ್ರೆ ಇಲ್ಲಿ ಸಾಲಕ್ಕೆ ನಿಂತ್ಕೋತೀರ.
ಹೌದು.
ಅಲ್ಲಿ ನೋಡಿ, ಅಲ್ಲಿ ಮೀಡಿಯಾದವ್ರನ್ನ ಕಣ್ ತಪ್ಪಿಸಿ ಹೋಗ್ಬೇಕು ಅನ್ಕೊಂಡಿದ್ರೆ ಅದು ಮಹಾ ಸುಳ್ಳು, ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಸಿಕ್ಕಿಲ್ವಾ ಇವಾಗ ಅಲ್ಲಿ ವಿಜುವಲ್ ಇವತ್ತು ಹೋಗಿರೋದು?
ಸಿಕ್ಕಿದೆ.
ಸಿಕ್ಕೇ ಸಿಗುತ್ತೆ. ಯಾರನ್ನು ತಪ್ಪಿಸಿದ್ರು ಒಂದ್ ಪಕ್ಷ ನೀವು ಗುಪ್ತಚರ ಇಲಾಖೆಯನ್ನು ತಪ್ಪಿಸಿ ಏನ್ ಬೇಕಾದ್ರೂ ಮಾಡ್ಬೋದು, ಇಂಟೆಲಿಜೆನ್ಸ್ ಅವ್ರನ್ನ ತಪ್ಪಿಸಿ ನೀವು ಮಾಧ್ಯಮದವ್ರನ್ನ ತಪ್ಪಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆಯ್ತಾ?
ಯಾರೇನೇ ಮಾಡಿದ್ರು ಮೀಡಿಯಾದವ್ರನ್ನ, ಮಾಧ್ಯಮದವರನ್ನ ತಪ್ಪಿಸ್ಕೊಂಡು. ಹ್ಮ್ ಹೌದು.
ಆಮೇಲೆ ಹದ್ದಿನ ಕಣ್ಣು, Rebel TV ಅಂತೂ ಈ ಪ್ರಕರಣದ ಮೇಲೆ ಹದ್ದಿನ ಕಣ್ಣಿಟ್ಟಿದೆ. ನಮ್ಮ ವರದಿಗಾರರು, ನಮ್ಮ ಕ್ಯಾಮ್ರಾಮನ್ ಅಲ್ಲಿದ್ದಾರೆ. ನೀವು ಏನೇ ಮಾಡಿ, ಏನೇ ಹಿಂಗ್ ಹಿಂಗ್ ಮಾಡಿ ಹಂಗೆ ಚೇಂಜ್ ಮಾಡ್ತೀನಿ ಅಂದ್ರೂ ಕೂಡ ನಾವು ಅಲ್ಲಿ ಒಂದು ಕಣ್ಣಿಟ್ಟಿದ್ದೀವಿ. ನೀವು ಹೆಂಗೇ ಮಾಡಿದ್ರು ಹೆಂಗೆ ತಿರುಗಿಸಿದ್ರು ನಮಗೆ ಸತ್ಯ ಗೊತ್ತಾಗುತ್ತೆ.
ನೋಟಿಸ್ ಮಾಡ್ತಿರ್ತೀವಿ. ಎಸ್.
ಜನರಿಗೆ ನಾವು ಸತ್ಯನೇ ತೋರಿಸ್ಬೇಕು.
ಹ್ಮ್
ಏಕಾಏಕಿ ಬಂಗ್ಲೆ ಗುಡ್ಡಕ್ಕೆ ಭೇಟಿ ಕೊಟ್ಟಿದ್ ಯಾಕೆ?
ಇದಕ್ಕೆ ಆನ್ಸರ್.
ಗೃಹ ಮಂತ್ರಿಗಳನ್ನ ಕೇಳಿದ್ರೆ ಏನ್ ಹೇಳ್ತಾರ ಅವರು? ಇನ್ನು ತನಿಖೆ ನಡೀತಾ ಇದೆ.